ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 62ನೇ ಕ್ವಶನನ್ನು ನೋಡೋಣ. India is one of the founding members of the International North South Transport Corridor, a multi modal transport corridor which will connect ಅಂತ ಹೇಳಿ ಕೇಳಿದ್ದಾರೆ. ಸೊ ನಮಗೆ ಇದು ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ ಅಂತಲೇ ಕನ್ಸಿಡರ್ ಮಾಡ್ಬೋದು, ಯಾಕಂದರೆ ಇದು ಬಹಳ ನ್ಯೂಸಲ್ಲಿದೆ, ನಾರ್ತ್ ಸೌತ್ ಟ್ರಾನ್ಸ್ಪೋರ್ಟ್ ಕಾರಿಡೋರ್ ಅಂತ ಹೇಳಿ. ಇದು ಇಂಡಿಯಾದಲ್ಲಿ ಮುಂಬೈಯಿಂದ ಸ್ಟಾರ್ಟ್ ಆಗಿ ಸೆಂಟ್ರಲ್ ಏಷ್ಯನ್ ಕಂಟ್ರೀಸ್ ಮತ್ತು ಇರಾನ್ ಮತ್ತು ರಷ್ಯಾ ಮತ್ತು ಯುರೋಪಿಯನ್ ಕಂಟ್ರೀಸ್ಗೆ ಕನೆಕ್ಟ್ ಮಾಡೋ ಸಲುವಾಗಿ. ಇದರಲ್ಲಿ ಮೆಂಬರ್ಸ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮಲ್ಟಿ ಮೋಡ್ ಅಂದರೆ ವಾಯಾ ಸಿ ಇರ್ಬೋದು, ವಾಯಾ ಲ್ಯಾಂಡ್ ಇರ್ಬೋದು, ಎರಡು ಥ್ರೂ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ಅರೌಂಡ್ 7200 kilometre range ಇದೆ. ಇಂಡಿಯಾದಲ್ಲಿ ಮುಂಬೈಯಿಂದ ಸ್ಟಾರ್ಟ್ ಆಗುತ್ತೆ. ಇರಾನ್ದಲ್ಲಿ ಚಾಬಾರ್ ಪೋರ್ಟ್ ಸ್ಟ್ರಾಟಜಿಕ್ ಪಾಯಿಂಟ್ ಆಗುತ್ತೆ, ಯಾಕಂದರೆ ಇದು ಪಾಕಿಸ್ತಾನನ ಬೈಪಾಸ್ ಮಾಡೋ ಸಲುವಾಗಿ ಇಂಡಿಯಾದವರು ಈ ರೂಟಿಂದ ಹೋಗ್ತಾರೆ. ಅದೇ ರೀತಿಯಾಗಿ ಮತ್ತೆ ಲ್ಯಾಂಡಿಂದ ಅಲ್ಲಿ ಸೆಂಟ್ರಲ್ ಏಷ್ಯನ್ ಕಂಟ್ರೀಸ್ ಇರ್ಬೋದು, ಅದು ಕಜಾಕಿಸ್ತಾನ್ ಇರ್ಬೋದು, ಅಜರ್ಬೈಜಾನ್ ಇರ್ಬೋದು ಅಥವಾ ತುರ್ಕ್ಮೇನಿಸ್ತಾನ್ ಇರ್ಬೋದು, ಆ ಕಂಟ್ರೀಸ್ ಕೂಡ ಕನೆಕ್ಟ್ ಮಾಡೋಕ್ಕಾಗತ್ತೆ. ಮತ್ತು ರಷ್ಯಾ, ಕ್ಯಾಸ್ಪಿಯನ್ ಸಿಯಿಂದ ರಷ್ಯಾಗೂ ಕನೆಕ್ಟ್ ಮಾಡ್ತೀವಿ ಮತ್ತು ಯುರೋಪಿಯನ್ ರೀಜನ್ಸ್ಗೂ ಕನೆಕ್ಟ್ ಮಾಡ್ತೀವಿ. ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗತ್ತೆ. India to Central Asia to Europe via Iran ಅಂತ ಹೇಳಿ ಕರೆಕ್ಟ್ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.